ಚಳ್ಳಕೆರೆ ನಗರದಲ್ಲಿ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸಾಮೂಹಿಕ ಪಂಚಭೂತ ಆರಾಧನಾ ಮಹೋತ್ಸವ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ಅದ್ಧೂರಿಯಾಗಿ ನಡೆಸಲಾಯಿತು. ಈ ಧಾರ್ಮಿಕ ಕಾರ್ಯದಲ್ಲಿ ಶಿವನಾಮದೊಂದಿಗೆ ಚಾಲನೆ ನೀಡಿದರು. ನಂತರ ನಂತರ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಕುಂಕುಮಾರ್ಚನೆ, ರುದ್ರಾಕ್ಷಿ ಅರ್ಚನೆ ಮತ್ತು ಪುಷ್ಪಾರ್ಚನೆ ಹಾಗೂ ಬಿಲ್ವಾರ್ಚನೆ ಪೂಜೆ ಇತರೆ ಕಾರ್ಯಗಳು ಮಹಿಳಾ ಭಕ್ತರಿಂದ ನೆರವೇರಿಸಲಾಯಿತು. ಸಾಮೂಹಿಕ ಪಂಚಭೂತ ಶಿವಾರಾಧನೆ ಕಾರ್ಯಕ್ರಮದಲ್ಲಿ ಆರ್ಯ ವೈಶ್ಯ ಸಂಘ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ಸಂಸ್ಥಾಪಕ ಅಧ್ಯಕ್ಷರಾದ ಕವಿತಾ ಯರಗನ್, ಚಳ್ಳಕೆರೆ ತಾಲೂಕು ಅಧ್ಯಕ್ಷರಾದ ಶ್ರುತಿ ವಿನಯ್, ಕಾರ್ಯದರ್ಶಿ ಶ್ವೇತಾ ಆದರ್ಶ, ರಾಣಿ ರಾಮಕೃಷ್ಣ, ಶ್ರುತಿ ಕಾರ್ತಿಕ್, ಕೃತಿಕ್ ರಾಜೇಶ್, ತನುಜಾ ಶ್ರೀಹರಿ, ಸಂಧ್ಯಾ ವೆಂಕಟೇಶ್, ಅನುಷಾ ಮಾರುತೇಶ್, ಸದಸ್ಯರಾದ ಸರ್ವಮಂಗಳ, ದಿವ್ಯಾ, ಇತರೆ ಭಕ್ತ ಭಕ್ತರು ದೇವರ ಕೃಪೆಗೆ ಪಾತ್ರರಾಗಿ ದೇವರ ಆಶೀರ್ವಾದ ಪಡೆದರು.
ರವಿವಾಸಯುಕ್ತಾಯ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭ ತಿಥೌ ಯಜಮಾನಸ್ಯ ಎಲ್ಲರೂ ನಿಮ್ಮ ಗೋತ್ರನ ಹೇಳ್ಕೊಳ್ಳಿ, ನಿಮ್ಮ ಮನೆಯವರ ಹೆಸರು, ನಕ್ಷತ್ರ, ರಾಶಿ ಹೇಳ್ಕೊಳ್ಳಿ. ಈಗ ನಿಮ್ಮ ಹೆಸರು, ನಕ್ಷತ್ರ, ರಾಶಿ ಹೇಳ್ಕೊಳ್ಳಿ. ಎಲ್ಲರೂ ಹೇಳಿ. ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ
ಶ್ರೀ ಪರಮೇಶ್ವರ ಪ್ರೀತ್ಯ
ವಿಶ್ವಮಿದಂ ಜಗತ್ ಶರ್ಮ ಚಂದ್ರಶ್ಚ ಸೂರ್ಯಶ್ಚ ಶರ್ಮ ಬ್ರಹ್ಮ ಪ್ರಜಾಪತಿ ಭೂತಂ ವದಿಷ್ಯೆ ಭೂತಂ ವದಿಷ್ಯೆ ಯಶೋ ವದಿಷ್ಯೆ ತಪೋ ವದಿಷ್ಯೆ ಬ್ರಹ್ಮ ವದಿಷ್ಯೆ ತಸ್ಮಾತ್ ಅಹಮಿದಂ ವಸ್ತ್ರಣಂ ತಸ್ಮಾತ್ ಉಪಸ್ತರಣಂ ಮೇ ಪ್ರಜಾಯೈ ಪಶೂನಾಂ ಭೂಯಾದುಪಸ್ತರಣಮಹಂ ಪ್ರಜಾಯೈ ಪಶೂನಾಂ ಭೂಯಾ. ವಿಶ್ವಮಿದಂ ಜಗತ್ ಶರ್ಮ ಚಂದ್ರಶ್ಚ ಸೂರ್ಯಶ್ಚ ಶರ್ಮ ಬ್ರಹ್ಮ ಪ್ರಜಾಪತಿ ಭೂತಂ ವದಿಷ್ಯೆ ಭೂತಂ ವದಿಷ್ಯೆ ಯಶೋ ವದಿಷ್ಯೆ ತಪೋ ವದಿಷ್ಯೆ ಬ್ರಹ್ಮ ವದಿಷ್ಯೆ ತಸ್ಮಾತ್ ಅಹಮಿದಂ ವಸ್ತ್ರಣಂ ತಸ್ಮಾತ್ ಉಪಸ್ತರಣಂ ಮೇ ಪ್ರಜಾಯೈ ಪಶೂನಾಂ ಭೂಯಾದುಪಸ್ತರಣಮಹಂ ಪ್ರಜಾಯೈ ಪಶೂನಾಂ ಭೂಯಾ.